ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ Kiran Payaniga YouTube channel ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ದಾವಣಗೆರೆ ಯೂಟ್ಯೂಬರ್ಸ್ ಏನಿದ್ದೀವಿ, ನಮ್ಮ ಎರಡನೇ ಮೀಟಪ್ಗೋಸ್ಕರ ನಾವು ಇವತ್ತು ಎಲ್ಲ ಒಂದು ಕಡೆ ಸೇರ್ತಾ ಇದ್ದೀವಿ. ಸೊ ಏನೇನು ಎತ್ತ ಅಂತೇಳಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಮತ್ತು ಇದು ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿರಿ, ಹಾಗೆ ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫುಲ್ಲು ಬಿಸಿಲು ಹೊಡಿತಾ ಇದೆ ಸ್ನೇಹಿತರೆ. ಏನು ಈ ನಮ್ಮ ಎರಡನೇ ಮೀಟಪ್ನ ನಾವು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಇದರ ಆರ್ಗನೈಸ್ ಮಾಡಿರೋದು ಬಂದ್ಬಿಟ್ಟು ಶಶಿ ಬ್ರೋ ಅವರು, ನಮ್ಮ ದಾವಣಗೆರೆ ಯೂಟ್ಯೂಬರ್ಸ್ ಅವರು ಸಹ ಆಲ್ರೆಡಿ ಗೊತ್ತಿರುತ್ತೆ ಅವ್ರು ಯಾರು ಅಂತೇಳಿ. DVG Shashi ಅಂತೇಳಿ ನೀವು ಒಂದ್ಸತಿ ಚೆಕ್ ಮಾಡ್ಬೋದು ಯೂಟ್ಯೂಬ್ ಒಳಗೆ. ಅವ್ರು ಏನು ಮಾಡಿದ್ದಾರೆ ಇವಾಗ ಅಂದರೆ, ಒಂದು ಹೋಟ್ಲಲ್ಲಿ ಅವರ ಒಂದು ಮುಂದಾಳತ್ವದಲ್ಲಿ ಒಂದು ಸೆಕೆಂಡ್ ಮೀಟಪ್ ಮಾಡಬೇಕು ಅಂತೇಳಿ ಎಲ್ಲರೂ ಡಿಸೈಡ್ ಮಾಡಿ ಇವತ್ತು ಮೀಟಪ್ಗೆ ಹೋಗ್ತಾ ಇದೀವಿ ಎಲ್ಲರೂ. ಸೊ ಏನು ಮಾತುಕತೆ ಎಲ್ಲ ಅಲ್ಲಿ ಇವಾಗ ನಿಮ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಯಾವ ಪ್ಲೇಸ್ ಅಂತಲೂ ನಾನು ಅಲ್ಲಿ ಹೋದ್ಮೇಲೆ ನಿಮಗೆ ರಿವೀಲ್ ಮಾಡ್ತೀನಿ. ಇನ್ನೇನು ಹತ್ರದಲ್ಲಿ ಇದ್ದೀವಿ. ಪ್ರೆಸೆಂಟ್ ನಾವು ಇವಾಗ UBDT college ಮುಂದ್ಗಡೆ ಇದ್ದೀವಿ. ಸೊ ಮುಂದೆ ಲೆಫ್ಟಿಗೆ ಕಟ್ಟ ಅಲ್ಲ, ರೈಟಿಗೆ ಕಟ್ಟಾಗಬೇಕು. ಸಂಡೇ ಬೇರೆ ಇವತ್ತು, ರೋಡಲ್ಲಿ ಸ್ವಲ್ಪ ಫ್ರೀ ಇದ್ದಾವೆ, ಇಲ್ಲ ಅಂದರೆ ಫುಲ್ ಟ್ರಾಫಿಕ್ ಈ ರೋಡಂತೂ. ಗೂಗಲ್ ಆಂಟಿ ಹೇಳ್ತಾ ಇದ್ದಾಳೆ, ನಿಮ್ಮ ಡೆಸ್ಟಿನೇಷನ್ ಹತ್ರದಲ್ಲೇ ಐತಪ್ಪ, ನಿಧಾನಕ್ಕೆ ಹೋಗು ಅಂತ ಹೇಳ್ತಾ ಇದ್ದಾಳೆ.
ಬನ್ನಿ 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 ಬನ್ನಿ. ಮತ್ತೆ ಹೆಂಗೆ
ನೋಡ್ರಿ, ನಿಮ್ಮ ಟೈಮಿಗೆ ಕರೆಕ್ಟಾಗಿ ಬಂದೀವಿ ನಾವು.
ನಾನು ಆನಿದೇನ್ರ?
ಏನಿದೆ
ಏ ಅಲ್ಲ ಅಲ್ಲ, ಇರಲಿ. ಅಲ್ಲ, ಲೇಟ್ ಆದರೂ ಆಗುತ್ತಾ ಹೆಂಗೆ? ಇಲ್ಲ ಅಂದರೆ ನೀವು ಕಾರ ಹೋಗಿದ್ರಾ?
ಸ್ನೇಹಿತರೆ, ಶಶಿ ಬ್ರೋ ಅಂತೇಳಿ ದಾವಣಗೆರೆ ಯೂಟ್ಯೂಬರು DVG Shashi ಅಂತೇಳಿ ನೋಡಿದ್ರು ತುಂಬ ವಿಡಿಯೋದಲ್ಲಿ ನಾವು ಅವ್ರ ಜೊತೆಗೆ ರೈಡ್ ಮಾಡಿದ್ದೀವಿ.
ಟ್ರೈ ಮಾಡಿ ನಂಗೆ ಒಂದ್ಸರಿ ಕಾಲ್ ಮಾಡಂಗೆ ಮಾಡಿ.
ಮಾತಾಡ್ತಾ ಇದ್ದಾರೆ, ಫುಲ್ ಬ್ಯುಸಿ ಆಗ್ಬಿಟ್ಟಾರೆ ಮೀಟಪ್ಗೋಸ್ಕರ. ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಕರೀತಾ ಇದ್ದಾರೆ. ಏನ್ ಬ್ರೋ ಫುಲ್ ಬ್ಯುಸಿ ಆಗ್ಬಿಟ್ಟಿರಿ?
ಅಯ್ಯೋ, ಸಾಕಾಗ್ಬಿಡೋದು ಒಂದು ವಾರದಿಂದ.
ಏ ನೀವು ಭಾಳ ತಲೆ ಕೆಡ್ಸ್ಕೊಂತೀರಿ ಬಿಡ್ರಿ.
ಇಲ್ಲ, ಹೆಂಗೆ ಗೊತ್ತಾ, ಮೇನ್ ನನಗೆ ಏನು ಗೊತ್ತಾ, ಮೇನ್ ಬೇಜಾರು ಅಂದರೆ ಕನ್ವಿನ್ಸ್ ಮಾಡೋಕ್ಕಾಗ್ತಿಲ್ಲ.
ಅದೇ ಅದೇ
ಗಂಡ್ಮಕ್ಳನ್ನ ಹೆಂಗೆ ಇದು ಮಾಡ್ಬೋದು, ಬಟ್ ಈ ಲೇಡೀಸ್ ಇದಾರಲ್ಲ, ಈ ನನಗೆ ಒಂದೇ ಬೇಜಾರು ಏನಪ್ಪ ಅಂದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಳಿಲ್ಲ, ಯೂಟ್ಯೂಬರ್ ಆಗಿ ಇನ್ನೊಬ್ಬ ಯೂಟ್ಯೂಬರ್ ನಂಬಲ್ಲ, ಅದೇ ಬೇಜಾರು.
ಓಕೆ.
ಆಮೇಲೆ ನಮ್ಮ ಕನ್ನಡ ಕಮ್ಯುನಿಟಿ ಹಿಂಗಾಗಿ ಬೆಳೆಯಲ್ಲ. ಬಟ್
ಅದೇ ಏನು ವಿಚಾರಕ್ಕೆ ಆ ಥರ ಅಂತ ಗೊತ್ತಾಗ್ತಲ್ಲ. ಯಾಕಂದರೆ ನಿನ್ನೆ ನಾವು ವಾಟ್ಸಪ್ ಒಳಗೆ ಮಾತಾಡಿದ್ವಿ, ಯಾಕೆ ಈ ಥರ ಮಾತಾಡ್ರ?
ಒಂದು ವಾರದಿಂದ ಮಾತಾಡ್ತಿದ್ವಿ ನಾವು.
ಹ್ಞೂ
ಮಾತಾಡ್ತಾರೆ ಕನ್ನಡ ಕಮ್ಯುನಿಟಿ ಕನ್ನಡ ಕಮ್ಯುನಿಟಿ ಅಂತಾರೆ, ಯಾಕೆ ಬೆಳೆಯಲ್ಲ ಅಂದ್ರೆ ಇದೇ ರೀಸನ್ನೇ ಬೆಳೆಯಲ್ಲ. ಹೆಂಗದ ಬರೇ ರೀಸನ್ಗಳು.
ಅದೇ ಅದೇ
ಆಮೇಲೆ ಮೇನ್ ಹೆಂಗೆ ಗೊತ್ತಾ, ನಾನು ಅನ್ನೋದು ಇರ್ಬಾರ್ದು.
ಹೌದು, ನಿಜ
ಅದು ಯಾವಾಗ ಬಿಡ್ತಾರೆ, ಯಾವ ಕಮ್ಯುನಿಟಿ ಆದ್ರೆ ಬೆಳೆಯುತ್ತೆ.
ನಿಜ ಅದು.
ಡೈರೆಕ್ಟಾಗಿ ಹೇಳ್ತೀನಿ, ಯಾವಾಗ ನಮ್ಮ ಚಾನಲ್ ಹೇಳಿಲ್ಲ, ಬ್ರೋ ಚಾನಲ್ ಹೇಳಕತ್ತೀನಿ.
ಅದೇ ಅದೇ
ಬ್ರೋ ಇದನ್ನ ಹಾಕಿ ಎಡಿಟ್ ಮಾಡಕ್ಕೆ ಹೋಗ್ಬೇಡ್ರಿ.
ಏ ಇಲ್ಲ ಇಲ್ಲ, ನಾ ಏನಾದ್ರು ರಾ ವಿಡಿಯೋನ ಡೈರೆಕ್ಟಾಗಿ ಯಾವ ಎಡಿಟ್ ಮಾಡಲ್ಲ, ಸುಮ್ಮನೆ ಡೈರೆಕ್ಟ್ ಹಾಕ್ತಾರದ.
ಏನು ಗೊತ್ತಾ, ಮೆಸೇಜ್ ಮಾಡ್ತಾರೆ, ಬ್ರೋ ಸಪೋರ್ಟ್ ಇಲ್ಲ, ಬ್ರೋ ಸಪೋರ್ಟ್ ಇಲ್ಲ, ಬರ್ರಪ್ಪ ಅಂದ್ರೆ ಬರೋಕೆ ಹಿಂದೆ ಮುಂದೆ ಮಾಡ್ತಾರೆ.
ಹಾಂ, ಕರೆದ್ರೆ ನಾವೇನಾರ ಲಾಭ ತಿಂತೀವಿ ಅನ್ನೋ ಥರ ಆಗತ್ತಲ್ರ ಇದು.
ಮಾಡ್ತೀರ ನಿಮ್ಮ ಒಳ್ಳೇದಕ್ಕೆ ಬರ್ರಪ್ಪ ಅಂದರೆ, ಆದ್ರೆ ಹುಡುಗರೆಲ್ಲ ಬರ್ತಾರೆ ಆಲ್ಮೋಸ್ಟು.
ಹಾಂ, ಆಲ್ಮೋಸ್ಟ್ ಎಲ್ಲ ಒಬ್ರು ಇದ್ದಿದ್ದು ಏನು ಮಾಡೋಕ್ಕಾಗಲ್ಲ, ಹತ್ರಲ್ಲಿ ಒಬ್ರು ಇದ್ದೇ ಇರ್ತಾರೆ.
ಈಗ ನೋಡ್ರಿ, ಈಗ ಒಬ್ಬ ಯೂಟ್ಯೂಬರ್ ಹರಪನಹಳ್ಳಿಯವರು ಈಗ ಏನು ಮಾಡೋಕ್ಕಾಗಲ್ಲ, ಪಾಪ ಅವ್ರ ಎಂಗೇಜ್ಮೆಂಟ್ ಇದೆ, ಸೊ ಅದಕ್ಕೆ ಎಕ್ಸ್ಕ್ಯೂಸ್ ಕೊಡೋಣ, ಪಾಪ ಮುಂಚೆನೇ ಫಿಕ್ಸ್ ಆಗಿರೋದು, ಸೊ ಅವ್ರಿಗೆ ಬಿಡೋಣ, ಇನ್ನೊಂದ್ಸರಿ ಬೇಕಾದ್ರೆ ಮಾತಾಡೋಣ.
ಹ್ಞೂ ಹಾಂ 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 ಹಾಂ, ಯಾರು ಅವ್ರು ಸುಮನ್ ತಪ್ಪು ಅಂತ ಯಾರೋ ಇದ್ರಲ್ಲ ಅವರಲ್ರ? ಹಾಂ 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 ಹಾಂ
ಇವ್ರು ಮನೆಯಾಗಿದ್ರು ಒಬ್ಬೊಬ್ರು ಬರೋಲ್ಲ ಅಂದರೆ ಬೇಜಾರು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಬಿಡಿ,
ಹೋಲಿ ಬಿಡ್ರಿ, ಮನ್ಸಿಗೆ ತಗೊಬೇಡ್ರಿ, ಹೆಂಗಾಗತ್ತ ನೋಡೋಣ. ಅಲ್ಲೇ ಸಕ್ಸಸ್ ಆಗಿದ್ರೆ ಓಕೆ.
ಸೈ ಅಂತೀರ.
ಎಲ್ಲಿ ಬಿಡೋಣ ಇವಾಗ ಗಾಡಿನ?
ನಾನು ಅಲ್ಲೇ ಬಿಟ್ಬಿಟ್ಟೆ, ಬಿಸ್ಲಾಗೆ ಬಿಟ್ಬಿಟ್ಟೆ ಏನಂತ ಇಲ್ಲೇ ಹಾಕೊಂಡ್ಬಿಡ್ತೀರ ನೋಡ್ರಿ.
ಬಿಸ್ಲಿಗೆ ಬಿಟ್ರಾ?
ನಾನು ಇಲ್ಲೇ
ಅಲ್ಲ, ಒಂದತ್ರನೇ ಬಿಟ್ಬಿಡೋಣ ಗಾಡಿನೆಲ್ಲ.
ಅಲ್ಲ, ಅಲ್ಲಿ ಬಿಸಿಲು ಭಾಳ ಐತೆ, ನಾನು ಗಾಡಿ ತರೋಣ ಅನ್ಕೊಂಡು ಅದಕ್ಕೆ ಬಂದೆ, ನೋಡೋಣ ಎಲ್ಲರ ಜಾಗ ಐತಾ ಅಂತೇಳಿ.
ಹ್ಞೂ ನಾನು ಇವಾಗ ಸೈಡಿಗೆ ಇವಾಗ ಸದ್ಯ ಹಾಕ್ತೀನಿ. ಓಕೆ ಸ್ನೇಹಿತರೆ, ಇಲ್ಲೇ ಹಾಕ್ಬಿಡೋಣ, ಆಮೇಲೆ ಬೇಕಾದ್ರೆ ಅಲ್ಲಿಗೆ ಬಿಟ್ರಾಗುತ್ತೆ. ಏನ್ ಬ್ರೋ?
ಅಲ್ಲಿ ಹೆಂಗೆ ಹಾಕೊಂಬಿಟ್ರಿ? ಈಗ ನಂದು ತಗೊಂಬರ್ತೀನಿ, ಈಗ ನಂದು ತಗೊಂಬರ್ತೀನಿ, ನಂದು ಇಲ್ಲೇ ಇಟ್ಕೊಂಡು.
ಹ್ಞೂ ಓಕೆ,
ಬಿಸಿಲು ಭಾಳ ಐತೆ, ಹೋಗಲ್ಲ ಅಲ್ಲ ಇದು ಹಂಗಾಗಿ.
ಸ್ಟ್ರೈಟ್ ಹಾಕೋಣ.
ಹಾಂ, ಸೆಸ್ಸಿದ ಹೋಗ್ಬಿಟ್ರೆ
ಇದು ಸ್ವಲ್ಪ ಅಪ್ಪಿದ್ರು ಕರೆಕ್ಟಾಗಿ ನಿಲ್ಲಲ್ಲ, ಅದು ಸಮಸ್ಯೆ,
ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗ್ರಿ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗ್ರಿ. ಬರ್ರಿ, ಹಾಂ ಬಿಡ್ರಿ. ಹೌದಾ? ಅಲ್ಲ, ನೀವು ಸ್ಟ್ಯಾಂಡ್ ನೋಡ್ರಿ ನಿಲ್ಲತ್ರ.
ಅದೇ ಸಮಸ್ಯೆ. ಇದು ಎಕ್ಸ್ಟೆಂಡ್ ಹಾಕಿ ನೋಡ್ರಿ, ಹಂಗಾಗಿ ಕರೆಕ್ಟಾಗಿ ಪ್ಲೇಸ್ ಬೇಕು ಅದಕ್ಕೆ.
ಆದ್ರೂ ಸ್ಟ್ರೈಟ್ ಇದೆ ಗಾಡಿ, ಸ್ಟ್ರೈಟ್
ಸ್ಟ್ರೈಟಾಗಿ ನಿಲ್ಲತ್ತದ, ಅದೇ ಸಮಸ್ಯೆ.
ಸ್ಟ್ರೈಟ್ ಬೇಡ, ಇನ್ನೊಂದು ಸ್ವಲ್ಪ ಬರ್ಬೇಕು, ಲಗು ಲಗು ಇನ್ನೊಂದು ಸ್ವಲ್ಪ ಬಗ್ಸ್ತೀರ ಅನ್ನೋದು.
ಹ್ಞೂ ಇರಲಿ, ನಡೀತತ್ತೆ
ಅಲ್ಲ, ಇದು ಸ್ವಲ್ಪ ಆ ಕಡೆ ಬಗ್ಸಿದ್ರೆ, ಓ ಇದು ಮೌಂಟ್ ಮಾಡಿಸಿದ್ರೆ ಕೊಡ್ರಿ, ನಾನು ಹಿಡ್ಕೊಂತೀನಿ.
ಇದು. ಹಾಂ, ಇದನ್ನ ಎಕ್ಸ್ಟ್ರಾ ಹಾಕ್ಸಿರೋದು.
ಎಷ್ಟಕ್ಕಾಯ್ತು ಅದು?
ಇದು 3800 ದಾವಣಗೆರೆಗೆ.
ಎಲ್ಲಿ ಇಲ್ಲೇನಾ ಬೆಂಗಳೂರು? ಹೌದಾ, ಎಲ್ಲಿ?
ಎತ್ತಿಡಕ್ಕಾಗಲ್ಲ ಬಿಡ್ರಿ ಇದನ್ನು, ಸುಮ್ಮನೆ ಸರ್ಸೋದು ಅವನ್ನೆಲ್ಲ ಸಾಹಸನೇ ಮಾಡಬಾರ್ದು.
ಸರಿ
ಸುಮ್ಮನೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು
ಏ
ಇದ್ರ ಮೇಲೆ ಬಲ ಪ್ರದರ್ಶನ ಮಾಡಂಗಿಲ್ಲ ನಾವು.
ಯಾವತ್ತನ ಬೇಡ ನೋಡ, ಸುಮ್ಮನೆ ಹಾಕೊಂಡ್ಬಿಡ್ತಾರೆ ನೋಡಪ್ಪ. ಯಾಕೆ ಮುಳ್ಳೆ ಐತಿ, ಗುಂಡಿ ನೋಡಕ್ಕಲ್ರಿ ನೀವು.
ಆ ಕಡೆ ಹಾಕ್ತೀನಿ ತಡ್ರಿ, ಲೆವೆಲ್ ಜಾಗ ಬೇಕು.
ಏನು ಮುಂದಕ್ಕೆ ಏನು ಸರಿ ಇಲ್ಲ, ಎಲ್ಲೋ ನೀವು ಸರ್ ರೆಡಿನಾ?
ಎಳೀರಿ ಸ್ವಲ್ಪ,
ಸರ್ ಮುಂದಕ್ಕೆ ಹೋಗ್ರಿ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ.
ಮುಂದಕ್ಕೆ ಹೋಗ್ರಿ, ಮುಂದಕ್ಕೆ ಮುಂದಕ್ಕೆ ಭಾಳ ಬಂತು,
ತಡ್ರಿ.
ಕನ್ಫ್ಯೂಷನ್ ಆಗ ನಿಮಗೆ ಈಗ. ಹಾಂ, ಹಿಂಗೆ ಹಾಕಿಬಿಡ್ರಿ, ಹಿಂಗೆ ಹಾಕಿಬಿಡ್ರಿ, ನಡೀತೈತೆ
ಇಷ್ಟ ಸ್ಟ್ರೈಟ್ ಹಾಕಿದ್ರೆ ಸರಿ ಆಗಲ್ಲ ಅಂತ ಅಷ್ಟೆ. ಇವಾಗ ನೋಡ್ರಿ ಕರೆಕ್ಟಾಗಿ ನಿಂತ್ಕಂತು.
ಬಿಡ್ರಿ.
ಇದೇ ದೊಡ್ಡ ಸಾಹಸ ಮಾಡ್ದಂಗೆ ಆಯ್ತು ನಮ್ದು.
ಈಗ ಏನು ಎಲ್ಲ ಐಟಮ್ ಹಾಕ್ಸಿದ್ರ ಈಗ ಫುಲ್ ರೆಡಿ ಗಾಡಿ?
ಎಲ್ಲ ಹಾಕ್ದಂಗೆ ಎಲ್ಲ ರೆಡಿನೇ.
ಇದನ್ನ ಹಾಕ್ಸಿದ್ರ ಅಮೌಂಟ್ ಹೋದ ಇದಕ್ಕೆ ಎಷ್ಟು ಕೊಟ್ರಿ ಹೇಳ್ರಿ?
ಯಾವ್ದು ಹೇಳ್ರಿ? ಅದು ಹಳೆ ಫಸ್ಟಿಂಗ್ ಗಾಡಿದು, ಮತ್ತೇನು ತಿರುಗಿ ತಗೊಂಡಿಲ್ಲ.
ಹುಷಾರು.
ಇದು ಹ್ಯಾಂಡ್ಲ್ ಬಾರ್ ಹಾಕ್ಸೀನಿ, ಲೈಟು, ಇದು ಇದೊಂದು mount, GPS mount,
ಹೌದಾ? ಇನ್ನು ಎಷ್ಟೇ ಎಲ್ಲ ಅಂದರೆ ಒಂದು 30 ಮೇಲೆ
engine guard, footrest.
ಇವಾಗ Fresh ಹಾಕ್ಸಿರ ಮೇನ್ ಇದೆ ಬೆಸ್ಟ್. ಹೆಣ್ಮಕ್ಳು ಕುತ್ಕೊಂಡಾಗ ಮುಂದಕ್ಕೆ ಹಾಕ್ಸ್ಬೇಕು, ಬಟ್ ಲುಕ್ ಕೊಡಲ್ಲ ಅಂತ ಸುಮ್ಮನೆ ನಂಗೆ.
ಹ್ಞೂ
ನಮ್ದಕ್ಕೆ ಐತೆ 400 ರೂಪಾಯಿ ಅಷ್ಟೇ, ಬಟ್ ಲುಕ್ ಕೊಡಲ್ಲ.
ಹ್ಞೂ.
ಇವಾಗ ಚೆನ್ನಾಗೆ, ಇವಕ್ಕೆ ಎಷ್ಟು ಕಬ್ಬಣ ಹಾಕ್ಸಿರೋ ಚೆನ್ನಾಗಿದೆ. ನಮ್ದು ಕಬ್ಬಣ ಹಾಕ್ಸಿರೋ ಸ್ವಲ್ಪ ಒಂದೊಂದು ಕರ್ಮ ಎಷ್ಟಾತ್ರಿ ಬ್ರೋ?
<laughs>
ಎಲ್ಲ ಸೇರಿ ಒಂದು 30 ಅರ್ಧ
ನಾನು ಯಾವ ಲೆಕ್ಕ ಇಟ್ಟಿಲ್ಲ ಸದ್ಯಕ್ಕೆ.
ಹಂಗೆ ಲೆಕ್ಕ ಇಲ್ಲೇ ಐತೆ.
ಅಂದಾಜು ಒಂದು 30,000 ಹತ್ತತ್ರ ಆಗೈತೆ.
ಆಗೈತೆ 30 ಅಂದ್ರೆ ಆಗೈತೆ.
PPF ಒಂದು ಮಾಡ್ಸಿನಲ್ಲ
ಹಾಂ, ಎಲ್ಲ ಬೆಂಗಳೂರಲ್ರ?
ಬೆಂಗಳೂರು.
ರೈಟ್ ರೈಟ್.
ಅಷ್ಟು ನೀಟಾಗಿಲ್ಲ.
ಇಲ್ಲ ಸ್ವಲ್ಪ ಇದಾಗೈತೆ.
ಇಲ್ಲ ಅಲ್ಲೆಲ್ಲ ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ, ಇಲ್ಲಿ ಬಿಟ್ಕೊಂಡತ್ ಬಾಯಲ್ಲೇ ಇಲ್ಲಿ.
ಓ
ಅದು ಈಟಿಗೆ ಬಿಟ್ಕೊಂಡತಿ ಅಂತಾರವ್ರು.
ಹಿಂಗೆ ಹೀಟ್ ಆಗುತ್ತಲ್ಲ, ಹೀಟ್ ಆಗುತ್ತೆ ಹೀಟಿಗೆ ಏನಿಲ್ಲ, ಕಟ್ ಮಾಡ್ಬಿಡ್ರಿ ಅದನ್ನ.
ಹಾಂ, ಅದ್ರ ಈಟಿ ಬಿಟ್ಟಿರೋದು ಅಂತಾರೆ. ನನಗೇನು ಗೊತ್ತಾ, ಕಟ್ ಮಾಡ್ತೀನಿ ಅಷ್ಟಕ್ಕೆ. ಇಲ್ಲಿ ಸ್ಕ್ರ್ಯಾಚ್ ಆಗ್ಬಾರ್ದು ಅಂತ ಅಷ್ಟೇ. ಇಲ್ಲಿ ಅವು ಇವು ಸಾಮಾನು ಇರ್ತೀನ.
ಇಲ್ಲ ಇದನ್ನ ಹಾಕ್ಬಿಡ್ರಿ, ರಬ್ಬರ್ ಬರುತ್ತಲ್ಲ.
ಹ್ಞೂ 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 ಹ್ಞೂ.
ಅಲ್ಲಲ್ಲ, ಇದು ರಬ್ಬರ್ದು ಬರುತ್ತಲ್ಲ, ಅದು ಹಾಕ್ಬಿಡ್ರಿ. ನಾನು ಗಾಡಿ ಹಾಕ್ಸಿನಲ್ಲ 6 ವರ್ಷ ನಾನು ಹಾಕ್ಸಿ.
ಹೌದಾ?
ಅದು ಹಾಕ್ಸೋದು ಬೆಸ್ಟ್. ನೀವು ಹಂಗೆ ಇದು ಮಾಡ್ತೀರಿ ಅಂದ್ರೆ ಆಗಲ್ಲ, ಸ್ಕ್ರ್ಯಾಚ್ ಆಗೇ ಆಗುತ್ತೆ.
ಹ್ಞೂ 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 ಹ್ಞೂ.
ಅದು ಸ್ವಲ್ಪ ದೊಡ್ಡ ಬರುತ್ತಲ್ಲ, ಏನು 300 ರೂಪಾಯಿನ ಎಷ್ಟೈತೆ, ಸ್ವಲ್ಪ ಚೆನ್ನಾಗಿರೋದು ಹಾಕ್ಸ್ಬಿಟ್ರೆ ಆರಾಮ ಬರ್ತೈತೆ.
ಅದೇ ಅದೇ ನೆಕ್ಸ್ಟ್ ಹಾಕ್ಸ್ತೀನಿ. ಇವಾಗ ಒಂದು ಲೆಕ್ಕಕ್ಕೆ ಇದು ಗಾಡಿ, ಹಾಂ, ಟೂರಿಂಗ್ ಗಾಡಿಗೆ ಒಂದು ಲುಕ್ ಬಂದಂಗೆ ಆಯ್ತು.
ಗಾಡಿ ಆಯ್ತು ಇವಾಗ. ಇದು ಬಾಕ್ಸ್ ಗೀಕ್ಸ್ ಮಾಡ್ಬಿಟ್ರೆ ಇನ್ನೊಂದು 50,000 ಬೇಕು ನಿಮಗೆ.
ಹಾಂ, ಫೇಕ್ ಟಾಪ್ ಬಾಕ್ಸು ಒಂದೆರಡು.
ಇಲ್ಲ, ನೀವು ಒಂದು ಹೆಂಗೆ ಗೊತ್ತಾ, ಟಾಪ್ ಬಾಕ್ಸ್ ಬೇಡ ಇದಕ್ಕೆ, ನಮಗೆ ಐಡಿಯಾ ಬರೋಲ್ಲ.
ಹ್ಞೂ ಹ್ಞೂ. ಅದೇ ಅದೇ.
ಹೆಂಗೆ ಗೊತ್ತಾ, ಮೇಲೆ ಹಾಕೋಣಕ್ಕೊಂದು ಇಲ್ಲೊಂದು ಹಾಕೊಂಬಿಟ್ರೆ ಇದು ಇನ್ನೊಂದು ಬ್ಯಾಗ್ ಬರುತ್ತಲ್ಲ ನಾರ್ಮಲ್,
ಹ್ಞೂ ಹ್ಞೂ. ಅದೇ ಅದೇ. ಹಾಂ,
ಎಷ್ಟು 3,500 ನಾನು ನೋಡಿರೋದು ಗಾಡಿ ಹಾಕೋಂಥದ್ದು.
3,500.
ಇದಕ್ಕೆ ಬರುತ್ತೆ ಮತ್ತೆ ಮಧ್ಯೆ ಹಿಂಗೆ ಗ್ಯಾಪ್ ಇರುತ್ತೆ, ಹಿಂಗೆ ಹಿಂಗಿರುತ್ತೆ, ಅದಕ್ಕೆ ಕುಂದ್ರಕ್ಕೆ
ಹ್ಞೂ. ಅದೇ ಅದೇ. ಒಂದು ಹಿಂಗೆ ಸಪ್ರೇಟ್ ಆಗ್ತದೆ, ಅದು ಯಾರು ಹಾಕ್ಸ್ಕೋಬೋದು.
ಅದೇ ಹಿಂಗೆ ಗ್ಯಾಪ್ ಇರುತ್ತೆ, ಹಿಂಗೆ ಕುತ್ಕೊಳಕ್ಕೆ.
ಹಾಂ ಹಾಂ ಹಾಂ, ಹಿಂಗಡೆ ಬಿಡ್ಬೋದು.
ಹಾಂ, ಹಿಂಗೆ ಬಿಡೋದು. ಅದು ಒಂದು ಟಾಪ್ ಬಾಕ್ಸ್ ಹಾಕೋದು ಬೆಸ್ಟ್.
ಹ್ಞೂ ಹ್ಞೂ.
ಹೊಡೆಗೆ
ಪ್ಯಾನಿಯರ್ ಬಾಕ್ಸ್ ಸದ್ಯಕ್ಕೆ ಬೇಕಾಗಿಲ್ಲ ಅನ್ಸುತ್ತೆ.
ಪ್ಯಾನಿಯರ್ ಬೇಡ, ದುಡ್ಡು ಹಾಕಕ್ಕೆ ಹೋಗ್ಬೇಡ್ರಿ.
ಹ್ಞೂ.
ಯಾಕಂದ್ರೆ ಅದು ಕಂಟಿನ್ಯೂ ಲಾಂಗ್ ಇದು ಹೊಡೆಯೋದೇ ಚೆನ್ನಾಗದು.
ಅದೇ ಅದೇ.
ನಾವು
ಭಾಳ ಲಾಂಗ್ ಹೋಗ್ತೀವಪ್ಪ ನಾವು ಅಂದ್ರೆ, ಭಾಳ ಲಾಂಗ್ ಹೋಗ್ತೀವಿ ಅಂದ್ರೆ ಒಂದು 10 ದಿನ ಗಂಟೆ ಹೋಗ್ತೀವಿ ಅಂದ್ರೆ ಬೇಕು.
ಹಾಂ ಅದೇ ಹೋಗ್ಬೇಕು ನಾವು, ಯಾವಾಗ ಒಂದ್ಸಲ ಹೋಗೋದ.
ಆಮೇಲೆ ಪ್ಯಾನಿಯರ್ ಬಾಕ್ಸ್ ಹಾಕ್ಸಿರೈತಲ್ಲ, ಫುಲ್ ಅಗಲ ಹಾಕತ್ ಗಾಡಿ ಹಿಂಗೆ.
ಆಮೇಲೆ ಐಡಿಯಾ ಬರಲ್ಲ,
ನಮಗೆ ಗಾಡಿ ಹೊಡಿಯಾಕರೆ ಭಾಳ ಸಿಟಿ ಒಳಗೆ ಸಮಸ್ಯೆ.
ನಾವು ಕಾರ್ ಹೊಡಿತೀವಿ ಅನ್ಕೋಬೇಕು ಅವಾಗ.
ಹ್ಞೂ, ಕಾರ್ ಹೊಡಿತೀವಿ ಅನ್ನೋ ಲೆಕ್ಕಕ್ಕೆ ಹೊಡಿಬೇಕು. ಹೌದು ಹೌದು, ನಿಜ.
ಮೊನ್ನೆ ಹೋಗಿದ್ನಲ್ಲ ಗಿರಿ, ಸದ್ಯದ ಹೋಗಿದ್ನಲ್ಲ
ಹ್ಞೂ ಹ್ಞೂ ಹ್ಞೂ. ಹೌದಾ?
ಹ್ಞೂ ಗಿರಿ ಮೊನ್ನೆ ಹೊಡಿ ಹಾಕಿದಾನಲ್ಲ, ಸ್ವಲ್ಪ ಮಿಸ್.
ಹಾಂ. ಹ್ಞೂ. ಹೋಗೋಣ್ರಾ?
ಗಾಡಿ ಇಲ್ಲೇ ಐತೆ ಅಂದ್ಬಿಡ್ತಾಳ್ರಿ, ಬೇಜಾರು
ಹಾಂ, ತಗೊಂಬರ್ರಿ, ಏನು ಬೇಜಾರಾಗಲ್ಲ, ತಗೊಂಬರ್ರಿ. ಹ್ಞೂ. ಓಕೆ ಸ್ನೇಹಿತರೆ, ಇನ್ನೂ ಬರೋ ಅಂಥ ಸ್ನೇಹಿತರು ತುಂಬ ಜನ ಇದ್ದಾರೆ. ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಇಷ್ಟಂತೂ ಮಾತುಕತೆ ಆಗಿದೆ ನಮ್ಮದು ಶಶಿ ಬರೋದು. ನೋಡೋಣ ಇನ್ನು ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲರನ್ನೂ ಮಾತಾಡ್ಸೋಕೆ ನಾನು ಪ್ರಯತ್ನ ಪಡ್ತೀನಿ. ಸದ್ಯಕ್ಕಂತೂ ಸ್ವಲ್ಪ ಇಂಟರ್ವಲ್, ಮತ್ತೆ ಸಿಗೋಣ. ಸ್ನೇಹಿತರೆ, ಅಂತೂ ಇಂತೂ ಮೀಟಪಿಗೆ ಎಲ್ಲರೂ ಕಲ್ತಿದ್ದೀವಿ ಇಲ್ಲಿ. ನೀವೆಲ್ಲ ನೋಡ್ಬೋದು, ಮುಂದೊಂದು ಮೂವರು ಹೋಗ್ತಾ ಇದ್ದಾರೆ. ಇಲ್ಲಿ ನಮ್ಮ ಲೇಡಿ ಯೂಟ್ಯೂಬರ್ಸ್ ಸಹ ಬಂದಿದ್ದಾರೆ. Hi madam.
ಹಿಂಗೆ ಮಾತಾಡಿದ್ರೆ ಆಗ ಆನ್ ಹೇಳ್ತಾರ, ಆನ್ ಹಿಡ್ಕೊಳ್ರಿ ನೀವು, ಯಾವಾಗಲೂ ಸ್ಟಾಪ್ ಮಾಡಕ್ ಹೋಗ್ಬೇಡಿ, ಆನ್ ಹಿಡ್ಕೋಬೇಕು. ಯಾರು ಯಾವಾಗ ಮಾತಾಡ್ತಾರೋ ಗೊತ್ತಿಲ್ಲ. ಏ ನಾನು ಕ್ಯಾಮ್ರಾ ಕೊಡ್ರು,
ಶಶಿ ಬ್ರೋ ಏನೋ ಒಂದಿಷ್ಟು ಸಲಹೆ ಕೊಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಒಳಗೆ ಹೋದ್ಮೇಲೆ ಪ್ರತಿಯೊಬ್ಬರು ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಕಂಟಿನ್ಯೂ ಮಾಡ್ತೀನಿ ವಿಡಿಯೋ.
ಯಾಕೆ ಟೆನ್ಷನ್ ತಗಂತೀರ ಏಮ್ರ? ಇರೋ ಕೆಲಸ ಎರಡು ಮುಗಿತಪ್ಪ, 500 ರೂಪಾಯಿ ದುಡ್ಡು ಬಂತಾನೆ, ಇನ್ನೇನು
ಅಷ್ಟೇ ಅಷ್ಟೇ.
ಅವ್ರ ಮನೇಲಿರೋ ಮಾತ್ರ ವಿಡಿಯೋ ಹಾಕೋದು.
ದುಡ್ಡು ಹಾಕಿಲ್ತಾನೆ.
ಅವ್ರು ಏನಂದ್ರು ಗೊತ್ತಾ ಅಲ್ಲಿ, ನನಗೆ ಇಷ್ಟ ಬಂದ್ರೆ ಹಾಕ್ತೀನಿ.
ಸೊ ಸ್ನೇಹಿತರೆ, ಅಂತೂ ಇಂತೂ ನಾವು ಬಂದಿದ್ದೀವಿ ಮೀಟಪ್ಗೆ. ಮೇಲೆ ಹೋಟ್ಲಲ್ಲಿ ಏನು ಹೋಗ್ತಾ ಇದ್ದೀವಿ ಇವಾಗ, ನೋಡ್ಬೋದು ನೀವೆಲ್ಲ.
ಫುಲ್ ಹುಡುಗರೆಲ್ಲ ರೊಚ್ಚಿಗೆ ಎದ್ಬಿಟ್ಟಾರ.
ಯೂಸ್ ಮಾಡ್ತೀರಲ್ಲ.
ನೋಡ್ಬೋದು ಹೇಗಿದೆ ಹೋಟ್ಲೊಳಗೆ. ಏನ್ ಬ್ರೋ, ಇಂಗ್ಲೀಷ್ ಎಲ್ಲ ಹೊಡಿಯಕತ್ಬಿಟ್ರಿ.
We are in restaurant now, so we are talking.
ಇಬ್ರು 12,000 ಕ್ರಾಸ್ ಆಗ್ಯಾರಲ್ಲ,
Yeah, today party.
ಅದೇ ಪಾರ್ಟಿನೇ ಇದೆ ಇವತ್ತು.
We have party ಅಲ್ಲ, we have party. ನೀವು ರೀಸೆಂಟ್ ಆಗಿ 1K subscribers ಆಗಿದೆ.
ಸ್ನೇಹಿತರೆ, ಇಲ್ಲಿ ಬಂದ್ಮೇಲೆ ನಮಗೆ ಒಂದು ಸರ್ಪ್ರೈಸ್ ಸಿಕ್ಕಿದೆ. ನಮ್ಮ ಶಶಿ ಬ್ರೋದು 12,000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿತ್ತು. ಬಟ್ ಅವರಿಗೆ ನಾವು ಪಾರ್ಟಿ ಕೊಡ್ರಿ ಪಾರ್ಟಿ ಕೊಡ್ರಿ ಅಂತೇಳಿ 10,000 ಆದಾಗಲೇ ಕಾಟ ಸ್ಟಾರ್ಟ್ ಮಾಡಿದ್ವಿ.
ಬಟ್ ನಾನು ಫೇಸ್ಬುಕ್ಕಲ್ಲಿ ಆಗಲೇ ಅಂತ ಕಾಯ್ತಿದ್ದೆ.
ಬಟ್ ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಕರ್ಕೊಂಬಂದು ಸೆಕೆಂಡ್ ಮೀಟಪ್ ಅಂತ ಹೇಳಿ ನಮಗೆ ಶಾಕ್ ಆಗೋ ಥರ ಮಾಡಿದ್ದಾರೆ.
ಬ್ರೋ, ದುಡ್ಡು.
ಲಿಟ್ರಲಿ ಹೇಳ್ಬೇಕಂದ್ರೆ ಫುಲ್ ಎಲ್ಲ ಕೂತಿದ್ದಾರೆ, ಅವ್ರನ್ನೆಲ್ಲ ತೋರಿಸ್ಬಾರ್ದು ನಾನು ಇವಾಗ, ಬೇರೆ ಬೇರೆ ಇದ್ದಾವೆ. ಬ್ರೋ, ನಿಮಗೆ ಇನ್ನೊಂದ್ಸತಿ ಕಂಗ್ರ್ಯಾಚುಲೇಷನ್ಸು.
Thanks bro, thank you, thank you so much.
ಹಾಗೆ ಫೇಸ್ಬುಕ್ ಒಳಗೆ 6K followers complete ಆಗಿದ್ದಾರಂತೆ, ಅದಕ್ಕೊಂದು ಅಡಿಷ್ನಲ್ ಆಗಿ congratulations.
Followers complete ಆಗಿದ್ದಾರೆ. Thank you, thank you, thank you bro.
ನೀನು ಎತ್ತರಕ್ಕೆ ಬೆಳಿಬೇಕಂತ ನಾವು ಈ ವಿಡಿಯೋ ಮುಖಾಂತರ ಏನದು ಶುಭ ಕೊಡ್ತಾ ಇದೀವಿ.
ನಿಮ್ಮ ಸಪೋರ್ಟ್ ಇತ್ತು ಅಂದರೆ ನಾವು ಒಬ್ಬನೇ ಅಂತಲ್ಲ, ನಮ್ಮ ಗ್ರೂಪಲ್ಲಿರೋ ಎಲ್ಲರೂ, ನಮ್ಮ ದಾವಣಗೆರೆ ಅಂದರೆ ಎಲ್ಲರೂ ಬಂತು. ಸೊ ಬ್ರದರ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತಾರೆ, ಸೊ ಎಲ್ಲರಿಗೂ ಸಪೋರ್ಟ್ ಮಾಡಿ, ಎಲ್ಲರೂ ಬೆಳಿಬೇಕು.
ಇಲ್ಲ ಇಲ್ಲ, ಅವ್ರದ್ದು ಸಪ್ರೇಟಾಗಿ ನಾವು ವಿಡಿಯೋ ಮಾಡ್ಕೊಂಬಿಟ್ಟೀನಿ, ಏನು ಅಡಿಷ್ನಲ್ ಆಗಿ ಎಲ್ಲ ನಿಮ್ಮ ಪರಿಶ್ರಮದಿಂದ ಫಸ್ಟ್ ಒಂದು ಗ್ರೂಪು ಮೀಟಪ್ ಆಯಿತು, ಈಗ ಸೆಕೆಂಡ್ ಮೀಟಪ್ ಆಗ್ತಾಯಿದೆ.
ಹೌದ್ರಾ? ಓಕೆ, ಡನ್. ಅಯ್ಯೋ,
ಅದರಲ್ಲೂ ಅಡಿಷ್ನಲ್ ಆಗಿ ಒಂದು 6-7 ಜನ ಬಂದಿದ್ದಾರೆ. ಅದರಲ್ಲಿ ಎಸ್ಪೆಷಲಿ ಇಬ್ಬರು ಲೇಡೀಸ್ ಬಂದಿದ್ದಾರೆ.
ಲೇಡೀಸ್ ಬಂದಿದ್ದಾರೆ ಈ ಸಾರಿ.
ಲಾಸ್ಟ್ ಟೈಮ್ ಇಬ್ಬರು ಬಂದಿದ್ರು, ಅವ್ರು ಕೈ ಕೊಟ್ಬಿಟ್ರೆ ಈ ಸತಿ ಏನು ಮಾಡೋಕ್ಕಾಗಲ್ಲ. ಈ ಸತಿ ಬಂದ್ರೆ ಇರ್ಬೋದು, ಹೇಳಕ್ಕೆ ಬರೋ ಪಾಪ ಹೆಣ್ಮಕ್ಳದ್ದು.
ಸೊ ಪರ್ಸನಲ್ ಏನಾದ್ರು ಇರ್ತಾವಲ್ಲ, ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳ ಮೇಲೆ.
ಸೊ ಬಂದಿರೋರಂಥ ಪ್ರತಿಯೊಬ್ಬರನ್ನು ನಾನು ಪರಿಚಯ ಮಾಡಿಸಿ ಸಪ್ರೇಟ್ ಒಂದು ವಿಡಿಯೋ ಹಾಕ್ತೀನಿ. ಇವಾಗ ಶಶಿ ಬ್ರೋಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಮಾಡಿದ್ದೀನಿ.
ನಮ್ಮದೇ ಸ್ಟಾರ್ಟಪ್ಪ.
ಬಟ್ ಇನ್ನೂ ಬೇರೆ ಬೇರೆ ಇದ್ದಾವೆ ಊಟ ಎಲ್ಲ, ಅದನ್ನ ಆಮೇಲೆ ನಿಮ್ಗೆ ತೋರಿಸ್ತೀನಿ.
ಊಟ ತೋರಿಸಿ ಏನು ಮಾಡ್ಕೊಂಬಿಡಿ.
ಓಕೆ, ಜಸ್ಟ್ ಇವಾಗ ಮಾತ್ರ ಶಶಿ ಬ್ರೋಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಏನು ಪೌಸ್ ಮಾಡ್ತಾಯಿದ್ದೀನಿ.
ಓಕೆ
ಓಕೆ ಓಕೆ
ಓಕೆ ಡನ್. ಊಟ ಮಾಡ್ಕೊಂಡು ಬನ್ನಿ, ಭಾಳ ಟೈಮ್ ಹೋಗ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಬೈದಾರೆ ಎಲ್ಲರೂ.
ಸ್ನೇಹಿತರೆ, ಇಲ್ಲಿಗೆ ನಮ್ಮದು ಪಾರ್ಟಿ ಎಂಡ್ ಆಯಿತು. ಸೊ ಏನಂದರೆ ಒಂದು ಉದ್ದೇಶ ಇದ್ದದ್ದಷ್ಟೇ, ನಮ್ಮ ದಾವಣಗೆರೆ ಯೂಟ್ಯೂಬರ್ಸ್ ಏನಿದ್ದಾರೆ ಎಲ್ಲರೂ ಒಂದು ಸತಿ ಸೆಕೆಂಡ್ ಟೈಮ್ ನಾವು ಮೀಟಪ್ ಆಗ್ಬೇಕು ಅನ್ನೋದಷ್ಟೇ ಇದು ಉದ್ದೇಶ ಇದ್ದು. ಬಟ್ ಏನಾಯಿತು ಅಂದರೆ ನಮ್ಮ ಶಶಿ ಬ್ರೋ ಅವ್ರದ್ದು 12,000 ಸಬ್ಸ್ಕ್ರೈಬರ್ ಏನಿದ್ರು ಅದು ಕಂಪ್ಲೀಟ್ ಆಗಿರೋದಕ್ಕೋಸ್ಕರ ಒಂದು ಸ್ಪೆಷಲ್ ಪಾರ್ಟಿಯನ್ನು ಆರ್ಗನೈಸ್ ಮಾಡಿದರು. ಸೊ ಎಲ್ಲ ಭಾಳ ಚೆನ್ನಾಗಾಯಿತು. ಏನು ಅಂದರೆ ಒಂದಿಷ್ಟು ಯೂಟ್ಯೂಬರ್ಗಳು ನಮಗೆ ಸ್ವಲ್ಪ ಬರೋದಕ್ಕೆ ಹಿಂದೇಟ್ ಹಾಕಿದ್ರು, ಅದು ಬಿಟ್ಟರೆ ಏನಿಲ್ಲ. ಬಟ್ ಪಾರ್ಟಿ ಮಾತ್ರ ಸೂಪರ್ ಆಯಿತು. ಸೊ ಇದಾಯಿತು ಈ ವಿಡಿಯೋದ ಮಾಹಿತಿ. ಏನು ಅನ್ನಿಸ್ತು ಅಂತೇಳಿ ನೀವು ಒಂದು ಸ್ವಲ್ಪ ಕಾಮೆಂಟು ಮಾಡೋದ್ರ ಮುಖಾಂತರ ನಮಗೆ ತಿಳಿಸ್ರಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ವಿಡಿಯೋದಿಂದ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.